ಆಶ್ರಮದ ಹೊರಗಡೆ ಇರೋದ್ರಿಂದ ನಾನು ಈ ರಾಜಕೀಯದ್ದು ಇದನ್ನು ಹೇಳ್ತಾ ಇದ್ದೀನಿ. ಯಾಕೆ ರಾಜಕೀಯವನ್ನು ಆಶ್ರಮದ ಒಳಗಡೆ ತೆಗೆದುಕೊಂಡು ಹೋಗಬಾರ್ದು. ಈ ಇಂಡಿ ಗಠಬಂಧನ್ ಇದೆಯಲ್ಲ, ಈ ಇಂಡಿ ಅಲಯನ್ಸು, ಇದು ಒಂದು ರೀತಿ ಹಾವು ಮುಂಗ್ಸಿ ಒಟ್ಟಿಗೆ ಸೇರಿಕೊಂಡು ಮಾಡಿರುವಂಥ ಒಂದು ಅಲಯನ್ಸ್ ಇದ್ದಾಗಿದೆ. ಆಮ್ ಆದ್ಮಿ ಪಾರ್ಟಿಯವರು ದಿನ ಬೆಳಗಾದರೆ ಕಾಂಗ್ರೆಸ್ಸಿಗೆ ಬೈತಾ ಇರ್ತಾರೆ, ಆದರೆ ಕಾಂಗ್ರೆಸ್ ಜೊತೆಗೆ ಈ ಗಠಬಂಧನದಲ್ಲಿದ್ದಾರೆ. TMCಯವರು ಪಶ್ಚಿಮ ಬಂಗಾಳದಲ್ಲಿ ದಿನ ಬೆಳಗಾದರೆ ಕಾಂಗ್ರೆಸ್ಸಿಗೆ ಬೈತಾ ಇರ್ತಾರೆ, ಆದರೆ ಕಾಂಗ್ರೆಸ್ನ ಜೊತೆಗಿದ್ದಾರೆ. ಕೇರಳದಲ್ಲಿ CPMನವರು ಪ್ರತಿ ದಿವಸ ಕಾಂಗ್ರೆಸ್ಸಿಗೆ ಬೈತಾ ಇರ್ತಾರೆ, ಆದರೆ ಕಾಂಗ್ರೆಸ್ನ ಜೊತೆಗೆ ಈ ಗಠಬಂಧನದಲ್ಲಿದ್ದಾರೆ. ಇದು ಅಲಯನ್ಸ್ ಪಾರ್ಟ್ನರ್ಗಳ ಜೊತೆಗಿರುವಂಥ ಇವ್ರ ಸಂಬಂಧ. ಇನ್ನು ಕಾಂಗ್ರೆಸ್ ಪಾರ್ಟಿ ಒಳಗಡೆನೇ ಎಲ್ಲ ಚೆನ್ನಾಗಿದೆಯಾ, ಅವರೆಲ್ಲರೂ ಒಗ್ಗಟ್ಟಿನಿಂದಿದ್ದಾರಾ ಅಂತಾದರೆ TMC ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಲಿ ಅಂತಾರೆ, ಆದರೆ ಕಾಂಗ್ರೆಸ್ನವರೇನೆ ಸಿದ್ದರಾಮಯ್ಯನವರೇನೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅವರಿಗೆ ಬೇಕಾಗಿರುವಂಥ ಬೆಂಬಲ ವ್ಯಕ್ತಪಡಿಸ್ತಾ ಇಲ್ಲ. ಹಾವು ಮುಂಗ್ಸಿಗಳು ಒಟ್ಟಿಗೆ ಬಂದರೆ ಸಮ್ಮಿಶ್ರ ಪಡೆಯನ್ನು ಒಗ್ಗಟ್ಟನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆಯಾ? ಸೊ ಇದು ಒಂದು ಅನ್ಯಾಚುರಲ್ ಅಲಯನ್ಸು. ಇದು ಶುರುವಾಗಿದ್ದ ದಿವಸದಿಂದನೇ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇರುವಂಥ ಅಲಯನ್ಸು. ಅವ್ರು ಕಾಂಗ್ರೆಸ್ನಲ್ಲಿರುವಂಥ ನಾಯಕರುಗಳ ಮಧ್ಯದಲ್ಲೇ ಒಗ್ಗಟ್ಟಿಲ್ಲ, ಇನ್ನು ದೇಶದ ಒಗ್ಗಟ್ಟನ್ನು ಹೇಗೆ ತರಲಿಕ್ಕೆ ಸಾಧ್ಯ? ಇದು ಮೊದಲನೇದು. ನನಗೆ ಇನ್ನೊಂದು ಅನ್ಸೋದು ಏನು ಅಂದರೆ, ಈ TMCಯವರು ಮತ್ತು ಶಿವಸೇನೆಯವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಪ್ರಧಾನಿ ಪಟ್ಟಕ್ಕೆ ಹೆಸರು ಸಜೆಸ್ಟ್ ಮಾಡಿದ ಮೇಲೆ ರಾಹುಲ್ ಗಾಂಧಿಯವರು ಮತ್ತು ಸೋನಿಯಾ ಗಾಂಧಿಯವರು ಭಾಳ ಮುಜುಗರಕ್ಕೊಳಗೆ ಆಗಿ ಸಿದ್ದರಾಮಯ್ಯನವ್ರ ಕಡೆಯಿಂದ ಈ ರೀತಿ ಹೇಳಿಕೆಯನ್ನು ಕೊಡಿಸಿ ಅವರ ಕುಟುಂಬದ ಪಾರಪತ್ಯವನ್ನು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿ ಇಟ್ಕೊಳ್ಳೋದಕ್ಕೆ ಇದೊಂದು ಮಾಡ್ತಾ ಇರುವಂಥ ಪ್ರಯತ್ನ ಅಂತ ಅನ್ಸುತ್ತೆ. ಇದೆಲ್ಲದನ್ನು ನೋಡಿದ್ರೆ ಈ ಇಂಡಿ ಅಲಯನ್ಸಿಗೆ ಹಳ್ಳಿಗಳಲ್ಲಿ ಜಮೀನಿನಲ್ಲಿ ಕೇಡರ್ ಇಲ್ಲ, ಮೇಲ್ಮಟ್ಟದಲ್ಲಿ ಲೀಡರ್ ಇಲ್ಲ, ಇವರು ದೇಶಕ್ಕೆ ಏನನ್ನ ನೇತೃತ್ವ ಕೊಡಬಲ್ಲರು ಅನ್ನುವಂಥ ಪ್ರಶ್ನೆ ದೇಶದ ಜನರನ್ನ, ಯುವಕರನ್ನ ಕಾಡ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.